ನಮ್ದು ಹೊಸ ಸಂಘ ಆಗ್ಯದ್ರಿ ಗೋವಿಂದಪ್ಪ.
ನಂದು ಕೆಲಸ ನಾ ಹೇಳ್ತೀನಿ, ನೀ ಹೇಳು ಹೋಗ್ಯೋ.
Sir sir sorry sir, sorry sir, sir.
ಬರುದೇ ಇವತ್ತು ಬಂದಿ, 5 ವರ್ಷ ಎಕ್ಸ್ಪೀರಿಯನ್ಸ್, 3 ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲ ಅದೇವಿ. ನಾವೇನು ಹೇಳ್ತೇವೆ ಅದನ್ನ ಮಾಡೋದಕ್ಕಿಲ್ಲ ಅಷ್ಟೇ. ದೊಡ್ಡ ಸ್ಥಾನ ಮಾಡಕ್ ಬರ್ಬೇಡ ಇಲ್ಲಿ. ನಿಮ್ಗೇನು ಹೇಳ್ಯಾರ ನಮ್ಮ ನೋಡಿ ಕಲೀರಿ ಅಂತ ಹೇಳ್ಯಾರ. ಇಲ್ಲ ನೀ ಮಾಡು, ನಾ ಹೋಗಿ ಹೋಗ್ತೇವೆ ಕಡೆ.
Sir sorry sir, ಮಾಡ್ರಿ.
ಎಲ್ಲ ಗೃಹಿಣಿಯರಿಗೆ ನಮಸ್ಕಾರ. ನಿಮ್ಗೆ ಯಾರ್ಯಾರ ಸಾಲದ ಏನಾರ ಅವಶ್ಯಕತೆ ಇತ್ತಂದ್ರೆ ಕಡಿಮೆ ಬಡ್ಡಿ ದರದಾಗ ನಿಮ್ಗೆ ಸಾಲ ಕೊಯ್ಸ್ಕೊಡ್ತೇವಿ. ಮತ್ತು ನೀವು ಯಾರಿಗಾರ ಬೇಕಾದ್ರೆ ಇಸ್ಕೊಡ್ಬೋದು, ಅದಕ್ಕೆ ನೀವೇ ಜವಾಬ್ದಾರರು. ಎಲ್ಲಾರು ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ತಂದಿದ್ರೆ ನಮ್ಮ ಕೈಯಾಗ ಕೊಡ್ಬೋದು. ಹೋಗಿ ಎಲ್ಲಾರ್ದು ಕಲೆಕ್ಟ್ ಮಾಡ್ಕೋ.
ಸ್ಕೋಪ್.
ನಾನು ನಿನಗೆ ಹೇಳಿದ್ದೆ, ಅವ್ನಿಗೆ ಹೇಳಿಲ್ಲ. ನಾಯಿ ಹೇಳಿದ್ರೆ ನಾಯಿ ತನ್ನ ಬಾಲಿ ಕೇಳ್ತತ್ತ. ಎದ್ದು ಹೋಗು. ಎಲ್ಲಾರು Aadhaar card, PAN card, passbook ಎಲ್ಲ ಜೆರಾಕ್ಸ್ ಅದಾವ ಇದ್ರಾಗ. ಯಾಕಂದ್ರೆ ಅಮೌಂಟ್ ನಿಮ್ಮ ಕೈಯಾಗ ಕೊಡಂಗಿಲ್ಲ ನಾವು, ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರ್ತಾವ. ಹಾ, ಇಲ್ಲಿ ನೋಡ್ರಿ, ನಮ್ಮ ಬತ್ತಾಕ ಯಾವ್ಯಾವ ರೀತಿ ಬಡ್ಡಿಗೆ ಹಣ ಕೊಡ್ತೇವಂದ್ರ, ಈಗ ನೀವು 10,000 ರೂಪಾಯಿ ತೊಗೊಂಡ್ರಂದ್ರ ವಾರ 250 ರೂಪಾಯಿ ಕಟ್ಟಬೇಕು. ಅದೇ 50,000 ತೊಗೊಂಡ್ರ ವಾರ ಏನೈತಿ 450 ರೂಪಾಯಿ ಕಟ್ಟಬೇಕು.
ಅಕಸ್ಮಾತ್ ರೊಕ್ಕ ತಗೊಂಡ್ರ ರೊಕ್ಕ ತುಂಬ್ಲಿಕ್ಕಂದ್ರ ನೀವೇ ಕೈಲಿ ಯಾಕೆ ರೊಕ್ಕ ತುಂಬಬೇಕು ನೋಡ್ರಿ, ಹೇಳಿರ್ತೀವಿ ಈಗ.
ಇದಕ್ಕೆ ಎಲ್ಲಾರ್ದು ಒಪ್ಪಿಗೆ ಐತಿ?
ಹಾ.
ತವ್ವ, ಸಂಗವ್ವ, ಕಲ್ಲವ್ವ, ಚಾಂದಿನಿ, ಗೀತಾ,
ಅಕ್ಕ, ಜಾಮೀನ್ ಯಾರಿಗೆ ಮಾಡ್ತೀರಿ?
ಇಲ್ಲಿ ಶಾಂತಬಾಯಿ ಅಕ್ಕೋರಿಗೆ ಮಾಡ್ತೀನಿ ರೀ.
ಅಕ್ಕ, ಜಾಮೀನ್ ಹಾಕ್ತಿರಲ್ಲ ನೋಡ್ರಿ, ಅವ್ರ ರೊಕ್ಕ ತುಂಬ್ಲಿಕ್ಕಂದ್ರ ನೀವೇ ತುಂಬಬೇಕು.
ಹಾಂ, ಆತವ್ರಿ. ಇಲ್ಲ, ತುಂಬ್ತಾರೆ ಹೇಳ್ರಿ.
ಅಕ್ಕ, 2 ದಿನ ಆದ್ಮೇಲೆ ನಿಮ್ಮ ಅಕೌಂಟಿಗೆ ರೊಕ್ಕ ಜಮಾ ಆಗ್ತಾವ್ರಿ, ಅಲ್ಲೇ ತಗೋತಾರೆ.
ಹಾಂ ಹಾಂ, ಓಕೆ ರೀ ಸರ್.
2 ದಿನ ಅಲ್ಲ ರೀ?
ಹಾಂ ರೀ.
ರೊಕ್ಕ ಎಷ್ಟು ಬೇಕ್ರಿ?
1 ಲಕ್ಷ ಬೇಕ್ರಿ.
ಕೆಲಸ ಏನು ಮಾಡ್ತೀರಿ?
ಬಟ್ಟೆ ಹೊಲಿತೀನಿ ರೀ.
ಬಟ್ಟೆ ಹೊಲಿತೀರಿ? 2 ದಿನ ಆದ್ಮೇಲೆ ನಿಮ್ಮ ಅಕೌಂಟಿಗೆ ಬರ್ತಾವ್ರಿ ರೊಕ್ಕ.
ಹ್ಞೂ ರೀ.
ಅಮಾರ ಎಲ್ಲಾರು ನೀವು ಆರಾಮ್ಸೆ ಮನೆಗೆ ಹೋರಿ. ಈಗ ಎಲ್ಲ ನೋಡಿದ್ರಲ್ಲ ಹೆಂಗಿರ್ತದೆ. ಮುಂದಿನ ಸಲ ನಾವ್ ಇರಂಗಿಲ್ಲ, ನೀವೇ ಬಂದು ಮನಿ ಮಠ ಬಂದ್ ಕಿಶನ್ ನೀವೇ ಕಲೆಕ್ಷನ್ ಮಾಡ್ಕೋಬೇಕು.
ವಾರ ವಾರ ಬಂದು.
ಸರಿ, ನನ್ಗೆ ಭಾಳ ತ್ರಾಸ, ಅಮೌಂಟ್ ನನಗೆ ಭಾಳ ಆತ್ರಿ.
ಹೆಸರು ಏನೋ ಒಂದು ಸಂಗೀತ, ನೀವೇ ಏನ್ರಿ?
ಇಲ್ರಿ, ನಂದು ಗೀತಾ.
ಗೀತಾ.
2 ದಿನ ಹಾಕದವ, ಎಷ್ಟಾದ್ರೂ 2 ದಿನ ಆಗುದಿ ಅದು.
ಇಲ್ರಿ, ನನ್ಗೆ ಭಾಳ ತ್ರಾಸ ಐತಿ.
ನಿಮ್ಮ ಅಕೌಂಟಿಗೆ ಬರ್ತಾವ ಹೋಗ್ರಿ. ಏನು ಯಾರು ನೀವು?
ನೀವೇನ ಫೈನಾನ್ಸ್ದವ್ರು ಅಂದ್ರೆ ಸೀದಾ ರೊಕ್ಕ ನನ್ನ
ಹ್ಞೂ.
ಸರಿ, ನನ್ನ ಅಕೌಂಟಿಗೆ ಬರ್ತೈತಿ ಭಾಳ
ಅಕೌಂಟಿಗೆ ಬರ್ಬೇಕು. ಏ ಸುಂದರ್ನಿ,
ಯಾರು ನೀವು? ನೀ ಯಾರು ರೀ? ನೀವು ಯಾರು ರೀ?
ನನ್ನ ಏನ್ ತೆಕ್ಕಿ ಅಕ್ಕಿ
ಯಾರು?
ಭಾಳ.
ಹೊಡಿತೇನೆ ಯಾವ ಏ
ಏ
ನಡಿ.
ಏ ಏ ಸುಂದರ್ನಿ, ಏ.
ಇಲ್ಲ, ಸೀದಾ ಮೈ ಮ್ಯಾಗ ನೀ ಬುಟ್ಟ ಬರ್ತೀಯ ಮಗನೇ.
ಲೋನ್ ಕ್ಯಾನ್ಸಲ್ ಮಾಡ್ಬಿಡೋರ್ದು.
ಏ ಇವ್ನು ಏ ಹೇಳಕ್ ಬರ್ಲೇನ ಬೇರೆ ಗಂಡಗ ನಮ್ಮ ಹುಡುಗ ಯಾಕಡೆ ಬೇಕಂತ ಹುಷಾರತ್ತಲ್ಲ.
ಬೇಡಣ್ಣ, ಬೇಡಣ್ಣ, ಬೇಡ ಬೇಡಣ್ಣ, ಬೇಡಣ್ಣ, ಬೇಡ. ಹೇಳ್ತೀನಿ ಅಣ್ಣ, ಹೇಳ್ತೀನಿ, ಹೇಳಿ.
ಏ ನಿನ್ ಲೋನ್ ಕ್ಯಾನ್ಸಲ್ ಮಾಡ್ತೀವಿ ನಾವು, ಸರಿ ಇಲ್ಲ ಕೊಡೋ ಸರಿ.
ಏ ಬ್ಯಾಡ ಬೇಡ.
ಸರ್, ಎಂತಿಂತ ಮಂದಿ ಅದಾರ ಇಲ್ಲಿ.
ಏ ಇನ್ನ ಇದೇನೋ ಅಲ್ಲ, ಇನ್ನಾಗ ಕಲಾಸೆ ಗೊತ್ತೇ ಆಗಲ್ಲ. ಇನ್ನ ನೀವು ಭಾಳ ತಿಳ್ಕೊಳ್ಳೋದು ಭಾಳ ನೋಡೋದೈತಿ ಇನ್ನ.
ಸರ್, ನಮ್ಮ ಕೆಲಸ ನಡೀಲಲ್ರಿ ಇವತ್ತ.
ಅದೇ ನೋಡ್ಕೊಂಡ್ರಲ್ಲ, ಅಮೌಂಟ್ ಏನೈತೆ ಅವ್ರ ಅಕೌಂಟಿಗೆ ಬಿದ್ದಿರ್ತಾವು.
ಹ್ಮ್.
ನೀವೇನ್ ಮಾಡ್ಬೇಕು, ವಾರ ವಾರ ಹೋಗಿ ಇಂತಿಷ್ಟು ಅವ್ರ ಕಲೆಕ್ಟ್ ಮಾಡ್ಕೊಂಡ್ಬರ್ಬೇಕು, ಅದಷ್ಟೇ ನಿಮ್ಮ ಡ್ಯೂಟಿ. ಮುಂದಿನ ವಾರ ನೀವೇ ಬರ್ಬೇಕು ಇಲ್ಲಿ, ನಾವು ಬರೋದಿಲ್ಲ, ನಾವು ಬೇರೆ ಕಡೆ ಹೋಗ್ತೀವಿ.
ಗೊತ್ತಿರ್ಲಿಕ್ಕಂದ್ರ ಫೋನ್ ಹಚ್ಚಿ ಹೇಳ್ರಿ, ನಾವು ಹೇಳ್ತೀವಲ್ಲ.